ಹಲೋ ಫ್ರೆಂಡ್ಸ್, ನಾನಿವತ್ತು ಬೀಡ್ಸ್ನ ಯೂಸ್ ಮಾಡ್ಕೊಂಡು ಒಂದು ಸಿಂಪಲ್ ಆದಂಥ ನೆಕ್ ಚೈನ್ ಮಾಡೋದನ್ನು ತೋರಿಸ್ಕೊಡ್ತೇನೆ. ಇದಕ್ಕೆ 6 mm beads, dollar, three hole connector, nylon ಥ್ರೆಡ್ನ ತೊಗೊಂಡಿದ್ದೀನಿ. ಈಗ ಎರಡೆಳೆ ದಾರಾನ ನೀಡಲ್ಗೆ ಹೀಗೆ ಪೋಣಿಸ್ಕೊಂಡು, ಈಗ ತ್ರೀ ಹೋಲ್ ಕನೆಕ್ಟರ್ ಏನಿದೆ ಅದಕ್ಕೆ ಈ ಈ ಥರ ಟೈಟಾಗಿ ಹೀಗೆ ನಾಟ್ ಹಾಕೋತಾ ಇದ್ದೀನಿ. ಹೀಗೆ ಎರಡು ಮೂರು ಸತಿ ಈ ಥರದ ಬಿಗ್ಗೆಗೆ ನಾಟ್ ಹಾಕ್ಕೊಂಡು, ಎರಡು ಗೋಲ್ಡನ್ ಬೀಡ್ ಹಾಗೆ ಎರಡು ರೆಡ್ ಕ್ರಿಸ್ಟಲ್ ಬೀಡನ್ನ ಹೀಗೆ ಹಾಕ್ಕೊಂಡು, ಈ ಥರ ಡಿವೈಡ್ ಮಾಡಿಕೊಂಡು ಮಧ್ಯದಲ್ಲಿ ಹೀಗೆ ತ್ರೀ ಹೋಲ್ ಕನೆಕ್ಟರ್ ಏನಿದೆ ಅದನ್ನು ಈ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಹೀಗೆ ಬೀಡ್ಸ್ನ ಡಿವೈಡ್ ಮಾಡಿಕೊಂಡು ಹೀಗೆ ಹಾಕೋ ಒಂದೇ ಥ್ರೆಡ್ನಲ್ಲಿ ಈ ಥರ ಎರಡು ಎಳೆನ ಹೀಗೆ ಪೋಣಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಒಂದು ಸೈಡ್ ಹೀಗೆ ಕಂಪ್ಲೀಟ್ ಆಗಿ ಇದೇ ಥರನೇ ಇನ್ನೊಂದು ಸೈಡ್ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಸೈಡು ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ಜಂಪ್ ರಿಂಗ್ನ ಯೂಸ್ ಮಾಡಿಕೊಂಡು ಹೀಗೆ ಡಾಲರ್ನ ಕನೆಕ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಅದೇ ಜಂಪ್ ರಿಂಗ್ನ ಯೂಸ್ ಮಾಡಿಕೊಂಡು ಚೈನ್ ಕನೆಕ್ಟರ್ಸ್ನ ಹೀಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಆದಂಥ ನೆಕ್ ಚೈನ್ ರೆಡಿ ಆಗಿದೆ. ನೀವು ಕೂಡ ಟ್ರೈ ಮಾಡ್ಬೋದು. Thank you for watching.